Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಈ ಅಕ್ಷರಮಾಲೆಯಲ್ಲಿ ನೀವೇನಾದರೂ ಹುಟ್ಟಿದ್ದರೆ ನಿಮ್ಮ ಜೀವನದಲ್ಲಿ ನಿಮಗೆ ಸಿಗುವಷ್ಟು ಪ್ರೀತಿ ಇನ್ಯಾರಿಗೂ ಸಿಗೋಲ್ಲ. ಆ ಪ್ರೀತಿಯ ವಿಚಾರದಲ್ಲಿ ನಿಮಗೆ ಸಿಗುವಷ್ಟು ನೋವು ಕೂಡ ಇನ್ಯಾರಿಗೂ ಸಿಕ್ಕಿರೋಲ್ಲ. ಹೌದು ಅಲ್ವೋ? ಖಂಡಿತ ತುಂಬಾ ಜನ ಕಮೆಂಟ್ ಹಾಕ್ತೀರಿ ನಿಶ್ಚಿತ. ಪಿ ತುಂಬಾ ಜನ ಕೇಳ್ತಿರ್ತೀರಿ, ಗುರುಗಳೇ ಗುರುಗಳೇ ಈ ಅಕ್ಷರದ್ದು ಹೇಳಿ, ಈ ಸಂಖ್ಯೆಗಳ ಭಾವ ಹೇಳಿ, ಈ ನಕ್ಷತ್ರಗಳ ಭಾವ ಹೇಳಿ, ಹೌದು ಈ ವಾರದ ಭಾವ ಹೇಳಿ, ಈ ವರ್ಷದ ಭಾವ ಹೇಳಿ. ಖಂಡಿತ ಅದರ ಮಾಲಿಕೆ ಮರಳಿ ಶುರು ಮಾಡಿದ್ದೇನೆ. ಪೂವಯ್ಯ ಇರ್ಬೋದು, ಪ್ರೀತಿ ಇರ್ಬೋದು, ಪರಂ ಇರ್ಬೋದು, ಪ್ರೇಮ್ ಇರ್ಬೋದು, ಪ್ರೀತಿ ಇರ್ಬೋದು, ಪೂಜಾ ಇರ್ಬೋದು, ಪವಿತ್ರ ಇರ್ಬೋದು, ಪ್ರೇಮ ಇರ್ಬೋದು. ಈ ಪಿ ಅಕ್ಷರ ಇದೆಯಲ್ಲ, it's an amazing. But ಯಾಕೋ ಗೊತ್ತಿಲ್ಲ, ಅಲ್ಲೊಂದು ಗಂಟು ನಂಟು ಒದ್ದಾಟ ಎಳೆದಾಟ ಖಂಡಿತ ನಡೆದಿರುತ್ತೆ. ಜೀವನದಲ್ಲಿ ತುಂಬಾ ಕಷ್ಟಪಟ್ಟು ಬದುಕನ್ನ ಕಟ್ಟೇ ಕಟ್ಟಿರ್ತೀರಿ, ತುಂಬಾ ಕಷ್ಟಪಟ್ಟಿರ್ತೀರಿ. ಬೇರೆಯವ್ರು ಹೇಳ್ಬೋದು, ಅದಮ್ಯ ಚೇತನ, ಅದಮ್ಯ ಉತ್ಸಾಹ ಇರತಕ್ಕಂಥ ವ್ಯಕ್ತಿಗಳ ಅಗ್ರಪಂಕ್ತಿಯಲ್ಲಿ ನಿಲ್ಲತಕ್ಕಂಥ ವ್ಯಕ್ತಿಗಳಲ್ಲಿ ನೀವೊಬ್ಬರು. ಸದಾ ಚಟುವಟಿಕೆ, ಆಕ್ಟಿವಿಟಿ. ಆದ್ರೂ ಹೇಳಿ, ಎಷ್ಟು ಜನ ಕಣ್ಣೊಡೆದ್ರು ನಿಮ್ಮನ್ನ? ಹೌದು, ಒನ್ ಸೈಡೆಡ್ ಪ್ರೀತಿ ಇರ್ಬೋದು, ಡಬಲ್ ಸೈಡೆಡ್ ಪ್ರೀತಿ ಇರ್ಬೋದು, ಒನ್ ಪ್ಲಸ್ ಒನ್ ಇರ್ಬೋದು, ಬೇರೆ ಬೇರೆ ತರದ ವಿಚಿತ್ರವಾದಂತಹ ಒಂದು ಪ್ರಭಾವಗಳ ಮೂಟೆ ನಡೆದಿರತಕ್ಕಂಥದ್ದನ್ನ ನಾನು ನೋಡಿದ್ದೇನೆ. ಬಟ್ ಯಾಕೋ ಈ ಪಿ ಅಕ್ಷರದವರಿಗೆ ನನ್ನ ಪ್ರೀತಿ, ನನ್ನ ಮದುವೆ, ನನ್ನ ಕುಟುಂಬ, ನನ್ನ ಗಂಡ, ನನ್ನ ಹೆಂಡತಿ ಅನ್ನತಕ್ಕಂಥದ್ರಲ್ಲಿ ಅಲ್ಲೊಂದು ಎಳೆದಾಟ ಒದ್ದಾಟ ಕನ್ಫರ್ಮ್ ಆಗಿರುತ್ತೆ. ಒಂದು ಒಂದು ಪ್ರೀತಿ ಮುರಿದಿರುತ್ತೆ, ಇಲ್ಲ ಗಂಡನ ವಿಚಾರದಲ್ಲಿ ಅನುರಾಗ ಹದ ತಪ್ಪಿರುತ್ತೆ, ಇಲ್ಲ ಪ್ರೀತಿಯ ವಿಚಾರದಲ್ಲಿ ಹೆಂಡತಿಯ ವಿಚಾರದಲ್ಲಿ ಅಲ್ಲೊಂದು ಎಳೆದಾಟ ನಡೆದಿರುತ್ತೆ. ಹೌದು ಅಲ್ವೋ ಹೇಳಿ. You are a master of artist. ನಿಮಗೇನಾದ್ರೂ ಒಂದು ಕಲೆ ಖಂಡಿತ ಬಂದಿರುತ್ತೆ. ಒಂದು ಆರ್ಟ್ ಆಫ್ ಕುಕಿಂಗ್ ಇರ್ಬೋದು, ಅಡಿಗೆ ಮಾಡೋದ್ರಲ್ಲಿ ನಿಮಗೆ ಮೀರಿದ ನಿಸ್ಸೀಮರಿಲ್ಲ. ಚಿತ್ರಕಲೆ ಇರ್ಬೋದು, ಪೇಂಟಿಂಗ್ ಇರ್ಬೋದು, ನಿಟ್ಟಿಂಗ್ ಇರ್ಬೋದು, ಡಿಸೈನಿಂಗ್ ಇರ್ಬೋದು, ಕಲಾವಿದರು ಇರ್ಬೋದು, ಆಕ್ಟಿಂಗ್ ಇರ್ಬೋದು, ಮಾಧ್ಯಮ ಪ್ರಪಂಚ ಇರ್ಬೋದು, ಬರವಣಿಗೆ ಪ್ರಪಂಚ ಇರ್ಬೋದು, ಲೇಖನ ಪ್ರಪಂಚ ಇರ್ಬೋದು. ಕನ್ಫರ್ಮ್ ಹೇಳ್ತೇನೆ, ಪಿ ಅಕ್ಷರದವ್ರಿಗೆ ಸ್ವಲ್ಪ ಓದೋ ಅಭ್ಯಾಸ ಇರುತ್ತೆ.
ಹತ್ತರಲ್ಲಿ ನಾನೊಂದು ಐದು ಜನ ನೋಡಿದ್ದೇನೆ, ಏನಾದ್ರೂ ಓದ್ತಿರ್ತೀರಿ, ತಿಳ್ಕೊತಿರ್ತೀರಿ, ಹೊಸತನವನ್ನ ಕಲಿತಲೇ ಇರ್ತೀರಿ. ನಿಮಗೆ ನಲವತ್ತಾದ್ರೂ ಇಪ್ಪತ್ತರ ಅಂಗಸೌಷ್ಠವ, ಐವತ್ತಾದ್ರೂ ಇನ್ನು ಇಪ್ಪತ್ತರ ಆ ತುಂಟುತನ, ವೇಗ, ಆಲೋಚನಾ, ಓಡೋದು, ಮಾಡೋದು, ನೋಡೋದು. ಅಬ್ಬಾ, ಎಷ್ಟು ಜನ ಐವತ್ತಾಗಿದ್ರು ನಿಮಗೆ ಕಣ್ಣು ನೋಡಿದ್ರು ಹೌದು ಅಲ್ವೋ ಹೇಳಿ. ನಿಮ್ಮ ವ್ಯಕ್ತಿತ್ವ ಇರ್ಬೋದು, ನಿಮ್ಮ ಕೆಲಸ ಇರ್ಬೋದು, ನಿಮ್ಮ ಪ್ರಾಮಾಣಿಕತೆ ಇರ್ಬೋದು, ನಿಮ್ಮ ಕ್ರಿಯೇಟಿವಿಟಿ ಇರ್ಬೋದು, ಅದನ್ನ ನೋಡಿಯೇ ಬಿದ್ಬಿಟ್ಟಿರ್ತಾರೆ. ಒಂಥರ ದೇವತೆಗಳು ನೀವು, ಗಂಧರ್ವರು ನೀವು. ಪಿ ಅಕ್ಷರದವರು ಫಿಕ್ಸ್ಡ್ ಇನ್ಕಮ್, ಯಾವಾಗಲೂ ಒಂದು ಇನ್ಕಮ್ ಸದಾ ಇರಬೇಕು ಅನ್ನೋ ತರ ಒಂದು ಸಣ್ಣದೊಂದಿರುತ್ತೆ. ಬಟ್ ಯಾಕೋ ಗೊತ್ತಿಲ್ಲ, ತುಂಬಾ ತೀರದ ಭಾರಗಳನ್ನ, ಜವಾಬ್ದಾರಿಗಳನ್ನ ಹೊರೆಯಾಗಿ ತಂದಿಟ್ಕೊಳ್ತಕ್ಕಂಥದ್ರಲ್ಲಿ ನಂಬರ್ ಒನ್ ನೀವೇ. ಎಲ್ಲೂ ತಗ್ಲಾಕೋತೀರ, ಯಾರಿಗೂ ತಗ್ಲಾಕೋಬಾರ್ದು ಅಂತ ಆದಷ್ಟು ಪ್ರಯತ್ನ ಮಾಡಿರ್ತೀರಿ. ಯಾವುದೋ ಒಂದು ತಲೆನೋವುಗಳು, ಯಾವುದೋ ಒಂದು ಒದ್ದಾಟಗಳು ನಿಮ್ಮನ್ನ ಸದಾ ಎಳೆದು ಇನ್ನೊಂದು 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 ಇನ್ನೊಂದು. ನನಗೊಬ್ಬ ಸ್ನೇಹಿತ ಇದ್ದ, ಪರಮ್ ಅಂತ. ಶೋ ಏನಾದ್ರೂ ಒಂದು ಮಾಡ್ತೀನಿ ಅವ್ನು, ಪರಮ್ ಸ್ವಲ್ಪ ಸ್ಲೋ ಡೌನ್, ಏನೋ ಮೂವತ್ತು ಬೇಕರಿ ಇಟ್ಟುಬಿಟ್ಟಿದ್ದ. ಒಂದು ಬೇಕರಿ ತೆಗಿಯೋದು, ಲೀಸು ಕೊಡೋದು, ಇನ್ನೊಂದು ಬೇಕರಿ ತೆಗಿಯೋದು, ಲೀಸು ಕೊಡೋದು. ಕಡೆಗೆ ಆ ಬೇಕರಿಗಳಿಗೆ ಮಾರ್ಲಿಕ್ಕೆ ಬೇಕಾದಂತ ಒಂದು ಸ್ಪೇರ್ ಪಾರ್ಟ್ಸು, ಆ ಒಂದು ಕ್ಯಾಬಿನೆಟ್ಸು, ಈ ಥರದೆಲ್ಲ ಮಾಡ್ತಕ್ಕಂಥ ಫ್ಯಾಕ್ಟ್ರಿ ತೆಗೆದ್ಬಿಟ್ಟಿದ್ದ. ಆ mixing machine, bread mixing machine, cutting machine, ಬೇರೆ ಬೇರೆ ಥರದ್ದು. ಸುಸ್ತೇ ಆಗಲ್ವೇನೋ ಏನು ನೀನು ಅಂತ ಹೇಳ್ಬಿಟ್ಟು ಅವನಲ್ಲಿ ನಾನು ನೋಡಿದಷ್ಟು ಕ್ರಿಯೇಟಿವಿಟಿ ವೆರಿ ರೇರ್ ಪೀಪಲ್. ಆ ಥರದ್ದು ಪ್ರೀತಿ ಅನ್ನೋರ ಹತ್ರ ನೋಡಿದ್ದಾನೆ, ಪ್ರೇಮ ಅನ್ನೋರ ಹತ್ರ ನೋಡಿದ್ದಾನೆ. ಪರಮೇಶ್ವರ್ ಅಂತ ಅಯ್ಯೋ ಬಹುದೊಡ್ಡ ಮಾಧ್ಯಮ ಪ್ರಪಂಚದ ಒಂದು ಅಧಿಕಾರಿ ಅಪ್ಪ. ಅವ್ರು ನೋಡಿದ್ರೆ ನಲವತ್ತೈದು ನಲ್ವತ್ತರ ಆಗಿದೆ, ಕಾಣಿಸೋದೇ ಇಲ್ಲ. ತನ್ನದೇ ಲೋಕ, ತನ್ನದೇ ಒಂದು ಆಲೋಚನಾ ಜೀವ. ಬಟ್ ಸ್ಟಿಲ್ ಅಲ್ಲೊಂದು ಕೌಟುಂಬಿಕ ಜೀವನದಲ್ಲಿ ಎಳೆದಾಟ ಇಟ್ಟಿರ್ತಕ್ಕಂಥದನ್ನ ನಾನು ನೋಡಿದ್ದೇನೆ. ಅದು ಪ್ರೇಮ ಇರ್ಬೋದು, ಪ್ರೀತಿ ಇರ್ಬೋದು, ಪವಿತ್ರ ಇರ್ಬೋದು, ಹೌದು ಅಲ್ವೋ ಹೇಳಿ. ಪ್ರಿನ್ಸ್ ಇರ್ಬೋದು, it is there. ನಿಮ್ಮ ಹೆಸರು ಪ್ರಿನ್ಸ್ ಆಗಿದ್ರು ಕೂಡ, ಪ್ರೇಮ ಆಗಿದ್ರು ಕೂಡ, ನಿಮಗಿರುವಷ್ಟು ಟ್ಯಾಲೆಂಟು, ನಾಲೆಜ್ಗೆ ಸಂಬಂಧಪಟ್ಟಂಥದ್ದಕ್ಕೆ ಎಲ್ಲೂ ದೇವರು ನಮ್ಗೆ ಕೊರತೆ ಇಟ್ಬಿಟ್ಟ ಗುರುಗಳೇ. ನಮ್ಗೆ ನಾವು ಇರಬೇಕಾಗಿದ್ದು ಬೇರೆ, ನಾವು ನಿಲ್ಬೇಕಾಗಿದ್ದು ಬೇರೆ, ನಾವು ಮಾಡ್ಬೇಕಾಗಿದ್ದು ಬೇರೆ. ಯಾಕೋ ಅದು ಪೂರ್ತಿಯಾಗಿ ಸಿಗಲಿಲ್ಲ ಅನ್ನಿಸ್ತಕ್ಕಂಥದ್ದು ಅನ್ಸಿರುತ್ತೆ. ನೀವು ಇಷ್ಟಪಟ್ಟವರನ್ನೇ ಯುದ್ಧ ಮಾಡಿ ಮದುವೆ ಆಗಿದ್ದರೂ ಅಲ್ಲೊಂದು ನೋವುಗಳು ಕೆಲವ್ರಿಗಾಗಿರುತ್ತೆ. ಹತ್ರಲ್ಲ ಐದು ಜನ ನೋಡಿದಾನೆ, ಯುದ್ಧ ಮಾಡಿ ಇಷ್ಟಪಟ್ಟು ಕಷ್ಟಪಟ್ಟು ಒದ್ದಾಡಿ ಮದುವೆ ಬಾಂಧತ್ವ ಬಾಂಧವ್ಯ ಕಟ್ಟಿಕೊಂಡಿದ್ದೇನೆ ಅಂತ ಅಂದುಕೊಂಡರು ಅದರ ನಂತರ ವ್ಯಾ ಅನ್ನಿಸ್ಬಿಟ್ಟಿರುತ್ತೆ. ಹೌದು ಅಲ್ವೋ ಹೇಳಿ. ಯಾಕೋ ಮಕ್ಕಳ ವಿಚಾರದಲ್ಲೂ ಕೂಡ, ಮನೆಯವರ ವಿಚಾರದಲ್ಲಿ ಅತಿ ಮುಖ್ಯವಾಗಿ ನಿಮ್ಮ ಅತ್ತೆ ಇರ್ಬೋದು, ನಿಮ್ಮ ಮಾವ ಇರ್ಬೋದು, ನಿಮ್ಮ ತಂದೆ ಇರ್ಬೋದು, ನಿಮ್ ಗೆಳೆಯ ಇರ್ಬೋದು, ನಿಮ್ಮ ತಾಯಿ ಇರ್ಬೋದು, ನಿಮ್ಮ ಅಣ್ಣ ತಮ್ಮ ಇರ್ಬೋದು, ಅಲ್ಲಿ ಏನೋ ಒಂದು ಅಲ್ಲೊಂದು ಕೊರತೆ, ಅದಕ್ಕೆ ಯಾಕೋ ಒಂಥರ ಒಳಗಡೆ ಕೊರಗ್ತಲೇ ಇರ್ತೀರಿ. ಸಡನ್ ಆಗಿ ಡಿಪ್ರೆಸ್ ಆಗ್ಬಿಡ್ತೀರಾ, ಸಡನ್ ಆಗಿ neurological problem, first vertigo problem ಬರೋ number one, number two, number three ರಾಶಿಗಳಲ್ಲಿ ಈ ಹೆಸರುಗಳಲ್ಲಿ ಪಿ ಅಕ್ಷರದವರೇ. ಏನೋ ತಲೆ ಸುತ್ತುತ್ತೆ ಗುರುಗಳೇ, ಏನೋ ಗಾಳಿ ಚೇಷ್ಟೆ ಗುರುಗಳೇ, ಯಾಕೋ ನಿದ್ದೆನಲ್ಲಿ ನನ್ನ ಅಮುಕ್ತು ಗುರುಗಳೇ. ಕನ್ಫರ್ಮ್ ಹೇಳ್ತೇನೆ, ನಿಮ್ಗೆ ಅದು ಬೇಗ ಆಗುತ್ತೆ. ನಿಮ್ಮಲ್ಲಿ ನಿಮಗೇ ಗೊತ್ತಿಲ್ಲದಂತೆ ಆ ಒಂದು ಆ ಎಂಟರ ಶನಿ ಪ್ರಭಾವ, ಪಂಚಮ ಶನಿಯ ಪ್ರಭಾವ ಇರ್ಬೋದು. ನಿಮ್ಮಷ್ಟು ಧೈರ್ಯಸ್ಥರು ಯಾರು ಇಲ್ಲ ಅನ್ನೋ ತರ ಕಾಣ್ತಾರೆ, ನೀವು ಹಾಗೆ ಕಾಣಿಸ್ಕೊಳ್ಳೋದು. ಬಟ್ ಒಳಗಡೆ ಯಾಕೋ ವಿಲ್ಲ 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 ಅನ್ನಿಸ್ತಕ್ಕಂಥ ಪ್ರಭಾವ. ಹೌದು ಅಲ್ವೋ ಹೇಳಿ? ಹೌದು, ನಾನು ಒಂದು ಹೇಳ್ಕೊಡ್ತೇನೆ ನಿಮಗೆ, ನೀವು ಎಷ್ಟು ಬ್ಯುಸಿ ಇರ್ತೀರೋ ಅಷ್ಟು ಸಕ್ಸಸ್ ನಿಮಗೆ. ನಿಮಗೆ ಆರೋಗ್ಯ ಹದಗೆಡಲ್ಲ. ಬೇರೆಯವ್ರ ಮಾತೆಲ್ಲ ಬಿಟ್ಬಿಡಿ, ಅದು ಇದ್ದಿದ್ದೆ. ಲೋಕ, ಡೊಂಕು, ಅಂಕು, ವಕ್ರ, ನೇರ ಅನ್ನೋದಿಲ್ಲ. ನೀವು ಸ್ವಲ್ಪ ನೇರವಾದಿ, ನಿಷ್ಠೂರವಾದಿ, ನಿಯಮವಾದಿ. ಒಂದೇ ಬಾರಿಗೆ ಇಬ್ಬಿಬ್ಬರನ್ನ ಪ್ರೀತಿಸ್ಬಲ್ರಿ. ಒಂದೇ ಬಾರಿಗೆ ಎರಡೂ ಮಕ್ಕಳನ್ನ ಸಮಾನಾಂತರವಾಗಿ ನೋಡ್ತಕ್ಕಂಥ ತಾಯ್ತನ. ಅಯ್ಯಯ್ಯೋ, ನಿಮಗಿರುವಷ್ಟು ಆ ಒಂದು ಸ್ತ್ರೀತತ್ವ, ಆ ಒಂದು ಕದಲಿಕೆ. ಮೊನ್ನೆ ಕೂಡ ಒಂದು ತಾಯಿ ದುಬೈಯಿಂದ ಬಂದ್ಬಿಟ್ಟಿದ್ದಾರೆ. ನಿನ್ನ ಮಗ ಕೃಷ್ಣ ಪರಮಾತ್ಮ ಪ್ರೇಮ್ is a prince. ಹೌದು ಅಲ್ವಂದ್ರೆ, ಅಯ್ಯೋ Guruji is just twenty one is already ಅಂತ ಹೇಳ್ಬಿಟ್ಟು ಆ ತಾಯಿ ಜೀವ. ಇವನಿದಲ್ಲ, ಇವನಂಗೆಲ್ಲ ಇಲ್ಲ, ಇವನ್ ನೋಡಿ ಇವನಿಗೆ ಒಂದೇ ಬಾರಿಗೆ ಎರಡೆರಡು ಮೂರು ಮೂರು ನಾಲ್ಕು ನಾಲ್ಕು ತಲೆನೋವು ತರ್ತಾ ಇರ್ತಾನೆ. But he will not get serious. ಇನ್ನೂ ಒಂದು ತಾಯಿ ಜೀವ ಬಂದ್ಬಿಟ್ಟಿತ್ತು. ಸಿ ಗುರುಜಿ this man ನೋಡಿ ಫೋಟೋಸ್ ಹೆಂಗ್ ಕಳಿಸ್ತಾನೆ, ನಂಗೆ ಹರ್ಟ್ ಆಗುತ್ತೆ. ಯಾವಾಗ ನೋಡಿದ್ರು ಯಾರಾದ್ರೂ ಒಬ್ಬರ ಜೊತೆಲಿ ಫ್ಲರ್ಟ್ ಮಾಡ್ತಾ ಕೂತಿರ್ತಾನೆ. ಆಕೆಯ ಗಂಡನೇ ತಡೀಲಾರ್ದೆ ಡೈವರ್ಸ್ ಕೊಟ್ಬಿಟ್ಟಿದ್ದಾರೆ, ತಗೋಬಿಟ್ಟಿದ್ದಾರೆ. ಆತನ್ಗೆ ಇನ್ನೊಂದು ಮದುವೆ ಆಗಿ ಅಲ್ಲಿ ಇನ್ನೊಂದು ಎಡವಟ್ಟಾಗಿ ಹೊರಗಡೆ ಬಂದು, ಇಲ್ಲ ಇಲ್ಲ I understood ನಾವು, ನನಗೆ ನೀನೇ ಬೇಕು. ನಾನ is right. ಅವನ ಹಾಗೆ ನಿನಗೆ ಗೊತ್ತಿಲ್ಲ, ನೀನ್ ಯಾವಾಗ್ಲೂ ಅವನನ್ನ ಅಪ್ಪ ಮಾಡಿಬಿಟ್ಟಿದ್ರೆ ಇದೆಲ್ಲ ದಾರಿ ಹೊರಗಡೆ ಬರ್ತಿದೆ. Is the best father. ಅವನಿಗೆ ಮಗು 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 ಅಂತಾನೆ ಅಂದ್ರೆ, ಆ ಗುರುಜಿ is asking ಮೂರ್ ಮಕ್ಕಳು ಅಂತ. ಮಕ್ಕಳನ್ನ ತುಂಬಾ ಪ್ರೀತಿಸೋ ಟಾಪ್ ತ್ರೀ ರಾಶಿಗಳಲ್ಲಿ ನೀವು ಒಬ್ರು. ತುಂಬಾ ಅಯ್ಯೋ, ಮಗ ಎಷ್ಟು ದೊಡ್ಡವನಾದ್ರೂ ಮಗಳು ಎಷ್ಟು ದೊಡ್ಡವರಾದ್ರೂ ನಿಮ್ ನಿಯಂತ್ರಣ. ಆದ್ರೂ ನಿಮ್ಮ ಮಕ್ಕಳು ನಿಮ್ಮ ಮಾತು ಮೀರೋದ್ರಲ್ಲಿ ಒಂದು ಮಾಡಿಬಿಡ್ತಾರೆ. ತುಂಬಾ ಪ್ರೀತಿಸೋ ನಿಮ್ಮ ಮಕ್ಕಳೇ ಕಡೆಯವರೆಗೂ ನಿಜವಾಗ್ಲೂ ನಾನೊಂದು ಹೇಳ್ತೇನಲ್ವಾ, ನಿಮಗೆ ನಿಲ್ಲೋದು ನಿಮ್ ಸಂಗಾತಿಯ. ಬಟ್ ಯಾಕೋ ಸಂಗಾತಿಯ ವಿಚಾರದಲ್ಲಿ ನೀವು ಕನ್ಫ್ಯೂಷನ್ ಡಿಸಿಷನ್ ತಗೋಬಿಡ್ತೀರಾ, ಇಲ್ಲ ಡಿಸ್ಟರ್ಬ್ ಡಿಸಿಷನ್ ತಗೋಬಿಡ್ತೀರಾ, ಇಲ್ಲ ರಾಂಗ್ ಡಿಸಿಷನ್ ತಗೋಬಿಡ್ತೀರಾ, ಇಲ್ಲ ರಾಂಗ್ ಪರ್ಸನ್ will enter. ಇದಾಗತಕ್ಕಂಥದ್ದಾಗುತ್ತೆ. ಆದಷ್ಟು ನಿಮ್ ಕ್ರಿಯೇಟಿವಿಟಿ ಬಿಡಬೇಡಿ, ಬ್ಯುಸಿ ಇದು ಬಿಡಿ, ಯಾರೋ ಏನೋ ಹೇಳ್ತಾರೆ ತಲೆ ಕೆಡ್ಸ್ಕೋಬೇಡಿ. ಒಂದಾಯ್ತು ಅಂದ್ರೆ ಬೇಗ ನೀವು ಮನ್ಸಿಗೆ ತಗೊಳ್ಳೋದ್ರಿಂದ ಒಂದು ಮಾಂಧಾತ ಯಂತ್ರ ಒಂದು ಚೊಂಬ್ ನೀರಿನಲ್ಲಿ ಹಾಕಿಟ್ಬಿಡಿ.
ರಾತ್ರಿ ಮಲ್ಕೊಳ್ಳೋ, ಬೆಳಿಗ್ಗೆ ಎದ್ದು ಆ ನೀರನ್ನು ತಗೊಂಡು ಹೋಗ್ಬಿಟ್ಟು ಯಾವ್ದಾದ್ರೂ ಒಂದು ಗಿಡಕ್ಕೆ ಸುರಿತಾ ಇರಿ. ಒಂದು ಗಿಡಕ್ಕೆ. Those negatives ನಿಮ್ಗೆ ಒಂಥರ ವಿಚಿತ್ರ ಕನಸುಗಳು, ವಿಚಿತ್ರ ಒತ್ತಡಗಳು, ವಿಚಿತ್ರ ತಳಮಳಗಳು ಕಾಡತಕ್ಕಂಥ ಜಾಸ್ತಿ ಪಿ ಅಕ್ಷರದವರಿಗೆ. ಅದನ್ನ ಮಾಡ್ತಾ ಬನ್ನಿ, beautiful, those negatives will goes away. ತುಂಬಾ ಒಳ್ಳೇದಾಗುತ್ತೆ. ನೀವು ಮಲಗುವ ಬೆಡ್ ಹತ್ರ ಒಂದು ಚೊಂಬು ನೀರಿನಲ್ಲಿ ಹಾಕಿಟ್ಬಿಡಿ ಈ ಯಂತ್ರವನ್ನ, ಬೆಳಿಗ್ಗೆ ಎದ್ದು ನೀರು ಚೆಲ್ತಾ ಬನ್ನಿ. That is the best way. If possible ಆಯ್ತು ಅಂದ್ರೆ ಪುರುಷರಾದ್ರೆ ರೈಟ್ ಹ್ಯಾಂಡ್, ಸ್ತ್ರೀಯರಾದ್ರೆ ಲೆಫ್ಟ್ ಹ್ಯಾಂಡ್. ಒಂದು ರಾಹು ರಕ್ಷಾ ಕವಚ ಧರಿಸಿದ್ರೆ ಇನ್ನೂ ಒಳ್ಳೇದೆ. ಸೊ ಯಾಕಂದ್ರೆ ನೀವು ಅಂಧರು, ಗಂಧರ್ವರು, ಯಕ್ಷರು, ಕಿನ್ನರರು, ದೇವತೆಗಳು, ಗುರುಗಳು ಎಲ್ಲ ಇರೋ ಗುಣದವರು ನೀವು. <laughs> ನಿಮ್ಗೇನ್ ಗೊತ್ತಿಲ್ಲ ಅಂತ ಹೇಳಿ. ಹೌದು, ಅದಕ್ಕೆ ಎಲ್ಲರ ಕಣ್ಣು ನಿಮ್ಮ ಮೇಲಿರುತ್ತೆ ಮಕ್ಕಳೇ. ಅದೊಂದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಮಗೇ ಗೊತ್ತಿಲ್ಲದೆಯೇ ನಮ್ಮ ಕರ್ಮಗಳು ನಮ್ಮನ್ನ ಸುತ್ತಾಕೊಂಡಿರ್ತಾರೆ ಯಾವುದೋ ರೂಪದಲ್ಲಿ. ಅದು ಒಳ್ಳೇದ್ ರೂಪ ಇರ್ಬೋದು, ತುಂಬಾ ಒಳ್ಳೆಯವರಾದ್ರೂ ಕಷ್ಟ. ನಮಗೇ ಗೊತ್ತಿಲ್ಲದೆ ಕೆಲವೊಂದು ತಪ್ಪುಗಳು ಮಾಡಿರ್ತೇವೆ. ತುಂಬಾ ತಪ್ಪುಗಳಾದ್ರೂ ಕಷ್ಟ ಮಾಡಿಸುತ್ತೆ, ಕರ್ಕೊಂಡು ಹೋಗುತ್ತೆ. ಒಳ್ಳೆಯವರನ್ನ ಕರ್ಕೊಂಡು ಬರೋದು ಅದೇ ಒಳ್ಳೆ ಅತಿಥಿ. ಕೆಟ್ಟ ಅತಿಥಿನೂ ಬರ್ತಾನೆ ನಮ್ಮನ್ನ ಗಾಬರಿ ಹುಟ್ಟಿಸ್ಲಿಕ್ಕೆ. ಹಾಗೆಯೇ ಒಳ್ಳೆ ಸ್ನೇಹಿತರು ಇರ್ತಾರೆ, ಕೆಟ್ಟ ಸ್ನೇಹಿತರು ಇರ್ತಾರೆ. ಒಳ್ಳೆ ನಮಗನ್ಸುತ್ತೆ ಇದು ಒಳ್ಳೆ ಕೆಲಸ ಅಲ್ಲ, ಒಳ್ಳೆ ಹೆಂಡತಿ ಅಲ್ಲ, ಒಳ್ಳೆ ಗಂಡ ಅಲ್ಲ, ಒಳ್ಳೆ ಕುಟುಂಬ ಅಲ್ಲ, ಒಳ್ಳೆ ಪ್ರೀತಿ ಸಿಗ್ಲಿಲ್ಲ. ಯಾವುದೋ ಒಂದು ಈ ಕರ್ಮದ ಮಾಯೆಯಲ್ಲಿ ದಶ, ಭುಕ್ತಿ, ಯೋಗ, ಕರಣ, ಇನ್ನೊಂದು ಇನ್ನೊಂದು ಯಾವುದೋ ರೂಪದಲ್ಲಿ ನಮ್ಮನ್ನ ಈ ಒಂದು ಮಾಯ ಕಟ್ಟಿ ಹಾಕಿಬಿಟ್ಟಿದೆ ಮಕ್ಕಳೇ. ಈ ಮಾಯ ಏನ್ ಮಾಡಿಸುತ್ತೆ ಅಂದ್ರೆ ನಮ್ಮನ್ನ ಭಯ ಪಡಿಸುತ್ತೆ. ಪ್ರಪಂಚದಲ್ಲಿಯೇ ಪ್ರತಿಯೊಬ್ಬ ಜೀವಿ ನೋಡಿ, ನಿದ್ದೆ ಮಾಡದ ಏಕೈಕ ಜೀವಿ ಅಂದ್ರೆ ಇರುವೆ. ಅದು ಭಯನೇ ಪಡೋಲ್ಲ, ಅದಿರೋದು ಇಷ್ಟೇ ಇಷ್ಟೇ ಇಷ್ಟು. ಆದ್ರೂ ತನ್ನ ಬಲಕ್ಕಿಂತಲೂ ತನ್ನ ಭಾರಕ್ಕಿಂತಲೂ ಮೂವತ್ತು ಪಟ್ಟು ಕಡಿಮೆ ಅಂದ್ರೂ ಭಾರ ಎತ್ಕೊಂಡು ಹೋಗುತ್ತೆ ಅಂದ್ರೆ ಯೋಚನೆ ಮಾಡಿ ನೋಡಿ. ಕಡಿಮೆ ಅಂದ್ರೆ ಇಪ್ಪತ್ತು ಪಟ್ಟು ಅಂದ್ರೆ ನಾನೊಂದು ಎಪ್ಪತ್ತು ಕೆಜಿ ಇದ್ದೇನೆ ಅಂದ್ರೆ ಸಾವಿರದ ನಾನೂರು ಕೆಜಿ ಈಸಿಯಾಗಿ ಎತ್ಕೊಂಡು ಹೋಗ್ಬೇಕು. ನೂರು ಕೆಜಿ ಎತ್ತಕ್ಕಾಗಲ್ಲ, ಐವತ್ತು ಕೆಜಿ ಎತ್ಕೊಂಡು ಐವತ್ತು ಹೆಜ್ಜೆ ಇಡೋಷ್ಟ್ರಲ್ಲಿ ಸೊಂಟ ಬಿದ್ದೋಯ್ತು ನಮಗೆ. ಯಾರೋ ಗರಡಿ ಪಟ್ಟುಗಳು, ಹ್ಮ್ ಕುಸ್ತಿ ಪಟುಗಳು, ಕಬಡ್ಡಿ ಪಟುಗಳು ಎಕ್ಸರ್ಸೈಸ್ ಮಾಡಿ ಮಾಡಿ ದೇಹ ದಣಿಸಿರತಕ್ಕಂಥವ್ರು ಲಕ್ಷದಲ್ಲಿ ಒಂದಿಬ್ರು ಮೂವರು ಎತ್ಕೊಂಡು ಒಂದ್ ಐನೂರು ಹೆಜ್ಜೆ ನಡಿಬೋದೇನೋ ಐವತ್ತು ಕೆಜಿ ಮೂಟೆ. ನಮ್ ಕೈಯಲ್ಲಿ ಆಗಲ್ಲ, ಆಗುವುದಿಲ್ಲ. ಆದ್ರೆ ನೋಡಿ, ಆ ಇರುವೆ ತನಗಿಂತಲೂ ಇಪ್ಪತ್ತು ಪಟ್ಟು ಭಾರವನ್ನ ಎತ್ತತಕ್ಕಂಥ ಶಕ್ತಿ ಇಟ್ಟದ್ದು ಯಾರು? ಆ ಆ ಒಂದು ಇರುವೆಗೆ ನಿದ್ದೆ ಬರದ ಹಾಗೆ ಮಾಡಿಟ್ಟಿರ್ತಕ್ಕಂಥ ಶಕ್ತಿ ಯಾವುದು? ನೋಡಿ, ಕಾಡಿನಲ್ಲಿ ಒಂದು ಸಿಂಹ ಇದೆ. ಚಿರತೆಯಷ್ಟು ವೇಗವಿಲ್ಲ, ಹುಲಿಯಷ್ಟು ಬಲವಿಲ್ಲ. ಹೌದು, ಒಂದ್ ಸಣ್ಣ ಕಾಡಂದಿ ಕೂಡ ಬೆದರಿಸ್ಬಿಡುತ್ತೆ ಒಂದೊಂದು ಸಮಯ.
ಆನೆಯಷ್ಟು ದೊಡ್ಡದಲ್ಲ, ನರಿಯಷ್ಟು ಬುದ್ಧಿವಂತ ಅಲ್ಲ, ತೋಳದಷ್ಟು ಭೀಭತ್ಸ ಅಲ್ಲ. ಆದರೂ ಕೂಡ ಸಿಂಹವನ್ನ ಕಾಡಿನ ರಾಜ ಅಂತ ಕರಿತೇವೆ. ಯಾಕೆ ಗೊತ್ತಾ? ಯಾರಿಗಾದ್ರೂ ಗೊತ್ತಾ? ಆನೆಯಷ್ಟು ದೊಡ್ಡದಲ್ಲ, ಬೇರೆ ಪ್ರಾಣಿಗಳಿಗಿಂತ ಹೌದಪ್ಪ ತುಂಬಾ ಬಲಶಾಲಿ ಇಲ್ಲ, ತುಂಬಾ ಬುದ್ಧಿವಂತ ಇಲ್ಲ, ತುಂಬಾ ವೇಗ ಇಲ್ಲ, ತುಂಬಾ ಕನ್ನಿಂಗ್ನೆಸ್ ಇಲ್ಲ, ಆವರೇಜ್ ಪರ್ಸನ್. ಸಿಂಹ ಬಂದು ನೆನಪಿಟ್ಕೊಳ್ಳಿ, ಪ್ರಕೃತಿಯ ನಿಯಮದಲ್ಲಿ ನಿಮಗೆ ಗೊತ್ತಿಲ್ಲದ ಒಂದು ಸತ್ಯ ಹೇಳ್ತಾನೆ. ಅದೇನಂದ್ರೆ, ನಾನು ಕಾಡಿನ ರಾಜ ಅಂತ ಅದು ನಂಬುತ್ತೆ. ನನ್ನ ಗರ್ಜನೆ ಎಲ್ಲಾನು ಭಯಪಡಿಸುತ್ತೆ. ಏಯ್, ನಾನು ಬರ್ತಿರ್ಬೇಕಾದ್ರೆ ದಾರಿ ಬಿಡ್ರು ಅಂತ ನಿಂತ್ರೆ ಎಲ್ಲರೂ ಜರುಗುತ್ತಾರೆ ಅನ್ನೋ ಒಂದು ನಂಬಿಕೆ, ಕಾನ್ಫಿಡೆನ್ಸ್ ಅದಕ್ಕೆ ಜನ್ಮದ ಬಂದ್ಬಿಟ್ಟಿರುತ್ತೆ. ಇಟ್ಟವರು ಯಾರು? ಯಾವುದೋ ಒಂದು ಪ್ರಣವ ಶಕ್ತಿ. ಆದ್ರೂ ನೋಡಿ, ಯಾವುದೇ ಪಶು ಪಕ್ಷಿ ಪ್ರಾಣಿ ಆತ್ಮಹತ್ಯೆ ಮಾಡಿಕೊಳ್ಳುವುದಿಲ್ಲ, ಮನುಷ್ಯ ಮಾಡ್ಕೋತಾನೆ. ಯಾವುದೇ ಪಶು ಪಕ್ಷಿ ಪ್ರಾಣಿ ಡಿಪ್ರೆಷನ್ ಜಾರೋದಿಲ್ಲ, ಮನುಷ್ಯ ಜಾರ್ತಾನೆ, ಭಯ ಪಡ್ತಾನೆ. ಆಂದೋಲನಗಳಲ್ಲಿ ನಾಳೆ ಹೀಗಿರ್ಬೇಕಿತ್ತು, ನಿನ್ನೆ ಹಿಂಗ ಆಗ್ಬಿಟ್ಟಿತ್ತು, ನಾಳೆಗೆ ಹಿಂಗ ಆಗ್ಬಿಟ್ರೆ ಇನ್ನೇನಾಗುತ್ತೆ, ಈ ತರದ ಒಂದು ಗ್ರಹಗಳ ಒಂದು ಪ್ರಭಾವ, ಸ್ವಭಾವ, ಇನ್ನೊಂದು ಸುತ್ತಮುತ್ತ ಅದನ್ನ ಕಳಿಸುತ್ತೆ. ಈ ಗ್ರಹಚಾರ ಕೆಟ್ಟಿದೆ, ಕರ್ಕೊಂಡ್ ಬರುತ್ತೆ. ಗ್ರಹಚಾರ ಚೆನ್ನಾಗಿದೆ ಕಣೋ, ಯಾರೋ ಕೈ ಹಿಡ್ಕೊಬಿಟ್ರು, ಅವನ ಎದ್ದು ಬಿಟ್ಟ. ನೋಡಿ, ಪ್ರಪಂಚದ ಭಾರತದ ಅತಿ ದೊಡ್ಡ ಶ್ರೀಮಂತ ತನ್ನಿಬ್ಬರು ಮಕ್ಕಳಿಗೂ ಹೆಚ್ಚು ಕಡಿಮೆ ಒಂದ್ ಐದ್ ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಅಷ್ಟೇ. ಆತ ಹೋದ ಮೇಲೆ ತಾಯಿಯೇ ಕುಳಿತು ಹಂಚ್ತಾರೆ. ಒಬ್ಬನ್ ಮೂವತ್ ಸಾವಿರ, ಒಬ್ಬನಿಗೆ ಇಪ್ಪತ್ತೈದು ಸಾವಿರ, ಇಲ್ಲ ಒಬ್ಬನ್ ಮೂವತ್ ಸಾವಿರ, ಇನ್ನೊಬ್ಬರು ಮೂವತ್ತೈದು ಸಾವಿರ ರೂಪಾಯಿ. ಒಬ್ಬ ಪೂರ್ತಿ ಬರ್ಬಾದ ಆಗ್ತಾನೆ, ಪೂರ್ತಿ ಅವನಷ್ಟು ಬುದ್ಧಿಶಕ್ತಿ ಮೇಧಾಶಕ್ತಿ ಇನ್ಯಾರೂ ಇಲ್ಲ ಅಂದ್ರೆ ಬರ್ಬಾದಾಗಿ ಬ್ಯಾಂಕ್ ರಪ್ಟಸಿ, ಏನೂ ಇಲ್ಲ ನನ್ನ ಹತ್ರ ಅಂತ ಹೇಳ್ತಾನೆ. ಇನ್ನೊಬ್ಬ ಹಿಡಿದು ಪಟ್ಟು ಬಿಡಲಿಲ್ಲ, ಯಾವುದೋ ಎತ್ತರಕ್ಕೆ ತಗೊಂಡೋಗಿ ನಿಲ್ಸುತ್ತೆ. ಒನ್ is Anil Ambani, ಇನ್ನೊಬ್ಬ ಮುಖೇಶ್ ಅಂಬಾನಿ. ಲೆಕ್ಕ ಹಾಕೊಳ್ಳಿ. ಕಡೆಗೆ ತಮ್ಮ ಮಾಡಿದಂತ ಆ ಒಂದು ಸಂಸ್ಥೆಯನ್ನೇ ಅಣ್ಣ ಕೊಂಡ್ಕೋತಾನೆ, ರಿಲಯನ್ಸ್ ಕಮ್ಯುನಿಕೇಶನ್ಸ್. ಇವ್ರದ್ದು ಬೆಳೆದು ಜಿಯೋ ಯಾವುದೋ ಮಟ್ಟಕ್ಕೆ ಬಂದು ನಿಂತ್ಕೊಬಿಡುತ್ತೆ. ಯಾವುದ ಶಕ್ತಿ? ಅತಿ ಬುದ್ಧಿವಂತ ಬಿದ್ದು ಬಿಟ್ಟ. An average person has won the race. ಯಾವುದ ಶಕ್ತಿ? ನೋಡಿ, ನಾವು ಗಾಬರಿ, ಪ್ರಭಾವ, ಸ್ವಭಾವ, ನಮ್ಮನ್ನ ಯಾವುದೋ ಒಂದು ಕೆಲವು ದುಷ್ಟ ಶಕ್ತಿಗಳು ಕೂಡ, ದುಷ್ಟ ಗಣಗಳು ಕೂಡ ನಮ್ಮ ಮೇಲೆ ಅಟ್ಯಾಕ್ ಅಲ್ಲಿ ಇರ್ತವೆ ಮಕ್ಕಳೇ. ನೆನಪಲ್ಲಿ ಇಟ್ಕೊಳ್ಳಿ, ನಮಗೇ ಗೊತ್ತಿಲ್ಲದೆ ಅವುಗಳ ಪ್ರಭಾವ ನಮ್ಮನ್ನ ಸುತ್ತಿ ಹಾಕಿ ನಿಲ್ಲಿಸಿರುತ್ತದೆ.
ನಾವು ದಾಟೋದು, ಅದನ್ನ ಗೊತ್ತಿಲ್ಲದೆ ನಮ್ಮ ಗ್ರಹಚಾರ ತಗೊಬಂದು ತಟ್ಟೆನಲ್ಲೇ ಇಟ್ಟು ಬಿಡುತ್ತೆ. ರಾಮಚಂದ್ರರ ಆರಾಧನಾ ಇರಬಹುದು, ದೇವಿ ಆರಾಧನಾ ಇರಬಹುದು, ಈ ತರ ನರಸಿಂಹ ಆರಾಧನಾ ಇರಬಹುದು. ಬೆಳ್ಳಂಬೆಳಿಗ್ಗೆ ನಮಗೆ ರಕ್ಷಣೆಯಾಗಿ ಹೇಗೆ ಈ ಅಗೋಚರ ದುಷ್ಟಶಕ್ತಿಗಳು ಬಂದು ಬಡಿಯುತ್ತವೋ ಹಾಗೆ ಅಗೋಚರವಾಗಿ ವಿಶೇಷವಾದಂಥ ದೈವಿ ಶಕ್ತಿಗಳು ಕೂಡ ನಮ್ಮನ್ನ ಕಾಪಾಡಲು ನಿಂತಿರ್ತವೆ. ನಾವು ಕರೆಯೋಲ್ಲ, ನಾವು ನಂಬೋಲ್ಲ, ನಾವು ಮಾಡೋಲ್ಲ, ನಾವು ಹೋಗಲ್ಲ, ಒಂದ್ ವಿಭೂತಿ ಇಡ್ಲಿಕ್ಕೆ ಲೆಕ್ಕ ಹೇಳ್ಕೊಂಡು ಕೂತಿರ್ತೇವೆ. ಇದು ಆಗಿರತಕ್ಕಂಥ ಸಮಸ್ಯೆ ಮಕ್ಕಳೇ. ಮಾಡ್ಕೋತೀರಿ ಅಂತ ಅನ್ಕೋತೇನೆ. ಮಾತೃದೇವೋಭವ. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara. Namaami Shankara.